ಅಯ್ಯಯ್ಯೋ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಕಾಲೇಜುಗಳಿಗೆ ಬಸ್ಸನ್ನು ಬಿಡದ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಮಾಡುತ್ತಿರುವ ಕೆಎಸ್ಆರ್ಟಿಸಿ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಬೇಕು, ಸರಿಯಾದ ಸಮಯಕ್ಕೆ ಬಸ್ ಬೇಕು ಅನ್ನುವಂತ ಬೇಕೇ ಬೇಕು. We want, we want. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಮಸ್ಯೆ ಮಾಡ್ತಿರ್ತಕ್ಕಂಥ ಓದಿ ಹೋಗ್ಲಿಕ್ಕೆ ಬಸ್ಸನ್ನು ಬಿಡದ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want, we want students power, students power. ಬಸ್ನಲ್ಲಿ ಎಂಬತ್ತು ಜನ ಬರುವಂತ ಕೆಪಾಸಿಟಿ ಇದ್ರೆ ನೂರ್ ನೂರೈವತ್ತು ಜನ ವಿದ್ಯಾರ್ಥಿಗಳಲ್ಲಿ ಕಾಯ್ತಾ ಇರ್ತಾರೆ. ಇವತ್ತು ಒಂದು ಒಂದೂವರೆ ಗಂಟೆಗಳ ಕಾಲ ಅವರು ತಿಂಡಿ ತಿಂದಲೇ ಬಂದು ಬಸ್ ಸ್ಟಾಪ್ ಅಲ್ಲಿ ಕಾಯುವಂತ ಪರಿಸ್ಥಿತಿ ಎದುರಾಗಿದೆ ಸರ್. ದಯವಿಟ್ಟು ನಾವು ಇವತ್ತು ಮನವಿ ಮಾಡ್ಕೊಂತ ಇದ್ದೇವೆ. ಏನು ನಾವು ಕೊಡ್ತೇವೆ ಸರ್, ಕೊಡ್ತೀವಿ.
ಅಲ್ಲ, ನನಗೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ನೀವು ಕೊಡಿ ದಯವಿಟ್ಟು. ಕೊಟ್ಟರೆ ಆ ಮಾರ್ಗದಲ್ಲಿ ನಾನು ಸಮೀಕ್ಷೆ ಮಾಡಿ ಕೊಡ್ತೀವಿ.
Okay sir, thank you. ಅದು ಲಿಸ್ಟ್ ಔಟ್ ಈಗಲೇ ಅವರಿಗೆ. ಪರಿಷತ್ ಮಂಡ್ಯ ವತಿಯಿಂದ ಇವತ್ತು ನಾವೆಲ್ಲರೂ ಕೂಡ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಇವತ್ತು ನಗರದ ನಾನಾ ಕಾಲೇಜುಗಳಿಂದ ನೂರಾರು ವಿದ್ಯಾರ್ಥಿಗಳು ಇವತ್ತು ತಮ್ಮ ಬಸ್ಸಿನ ಸಮಸ್ಯೆನ ಹೇಳ್ಕೊಳ್ಳಿಕ್ಕೋಸ್ಕರ ಬಂದಿದ್ರು. ಇವತ್ತು ಏನಾಗಿದೆ ಅಂತಂದ್ರೆ ಹತ್ತು ಗಂಟೆಗೆ ಕಾಲೇಜ್ ಇರ್ತದೆ, ಎಂಟುವರೆಗೆನೆ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ತಿಂಡಿಯನ್ನು ಕೂಡ ತಿನ್ಲಿಕ್ಕೆ ಆಗ್ದಲೆ ಬಸ್ ಸ್ಟಾಪ್ನಲ್ಲಿ ಬಂದು ವೆಯ್ಟ್ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಅವರೂರಿಂದ ನಗರಕ್ಕೆ ತಲುಪಲು ಕೇವಲ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಟೈಮ್ ಸಾಕು. ಆದರೆ ಬಸ್ಗಳು ಇನ್ ಟೈಮ್ಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದು ಒಂದೂವರೆ ಗಂಟೆ ಮುಂಚೆ ಬಂದು ವಿದ್ಯಾರ್ಥಿಗಳು ಕಾಯುವಂಥ ಪರಿಸ್ಥಿತಿ ಆಗಿದೆ. ಎಷ್ಟೋ ಜನ ವಿದ್ಯಾರ್ಥಿನಿಯರು ಊಟ ತಿಂಡಿ ಮಾಡ್ದಲೇ ಬಂದು ತಲೆ ಸುತ್ತು ಬಸ್ ಸ್ಟ್ಯಾಂಡಲ್ಲಿ ಬಿದ್ದಿರೋಂತಹ ಲೋ ಬಿ ಪಿ ಆಗಿ ಉದಾಹರಣೆಗಳು ಕೂಡ ನಮ್ಮ ಮಂಡ್ಯದಲ್ಲಿದೆ. ಇವತ್ತು ನಾವು ಹೇಳ್ತಿರೋದು ಇಷ್ಟೇ, ಏನು ಸರಿಯಾದ ಸಮಯಕ್ಕೆ ಇನ್ ಟೈಮ್ಗೆ ಬಸ್ಗಳು ಬೇಕು. ಪೀಕ್ ಅವರ್ಸಲ್ಲಿ ರೂರಲ್ ಬಾರೆ ಭಾಗದಿಂದ ಸಿಟಿಗಳಿಗೆ ಬಸ್ ಬೇಕು. ಮತ್ತೆ ಇವತ್ತೇನು ಕಾಲೇಜ್ಗಳು ನಾಲ್ಕೂವರೆ ಐದು ಗಂಟೆಗೆ ಮುಗಿದ್ರೆ ಸ್ಪೆಷಲ್ ಕ್ಲಾಸ್ಗಳು ಅವರು ಮನೆಗೆ ಹೋಗಿ ತಲುಪೋಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗುತ್ತೆ. ಎಷ್ಟೋ ಜನ ಗ್ರಾಮೀಣ ಭಾಗದಲ್ಲಿ ಅವ್ರ ಪೋಷಕರು ಹೆಣ್ಮಕ್ಳನ್ನ ಕಾಲೇಜ್ಗಳಿಗೆ ಕಳ್ಸೋಕ್ಕೂ ಕೂಡ ಹೆದರುವಂಥ ಪರಿಸ್ಥಿತಿ ಎದುರಾಗಿದೆ. ಯಾಕೆಂದ್ರೆ ಮನೆಗೆ ಬರೋಷ್ಟೊತ್ತಿಗೆ ಹೆಣ್ಮಕ್ಳು ಕತ್ಲಾಗುತ್ತೆ, ಅಕಸ್ಮಾತ್ ಏನಾದರೂ ಸಮಸ್ಯೆ ಆದ್ರೆ ಯಾರಪ್ಪ ಅನ್ನೋಂಥ ಭಯದಿಂದ ಹೈಯರ್ ಎಜುಕೇಷನ್ಗೂ ಇವತ್ತು ಹೆಣ್ಮಕ್ಳನ್ನ ಕಳ್ಸೋಕ್ಕೂ ಭಯದ ವಾತಾವರಣ ಇವತ್ತು ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾವು ಏನು ಮನವಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ಏನು ಶಕ್ತಿ ಯೋಜನೆ ಬಂದಿದೆ ಅದರಿಂದ ಸಮಸ್ಯೆ ಆಗಿಲ್ಲ, ಅದು ನಾವು ಸ್ವಾಗತ ಮಾಡ್ತೇವೆ. ಆದರೆ ಅದರಿಂದ ಏನು ಹೆಚ್ಚುವರಿ ಬಸ್ಗಳನ್ನು ರೆಡ್ಯೂಸ್ ಮಾಡಿದ್ರು, ಅದರಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಕಳೆದ ಒಂದೂವರೆ ವರ್ಷದಿಂದನೂ ಕೂಡ ಮನವಿ ಅಥವಾ ಏನು K S R T C depot ಮ್ಯಾನೇಜರ್ಗೆ ನಾವು ರಿಕ್ವೆಸ್ಟ್ ಮಾಡಿದ್ರು ಕೂಡ ಯಾವುದೇ ರೀತಿ ಗಮನಾರ್ಹ ಬದಲಾವಣೆ ಆಗಿಲ್ಲ. ಹಾಗಾಗಿ ಇವತ್ತು ನಾವೇನು ಹೋರಾಟ ಮಾಡಿದ್ದೇವೆ, ಇದರ ಒಂದು ತಿಂಗಳ ಕಾಲಾವಕಾಶವನ್ನು K S R T C ಸಂಸ್ಥೆಗೆ ನಾವು ಮಂಡ್ಯ ಕೊಡ್ತಾ ಇದ್ದೇವೆ. ಈ ಸರಿಯಾದ ಸಮಯಕ್ಕೆ ಬಸ್ಗಳು ಮತ್ತೆ ಹೆಚ್ಚುವರಿ ಬಸ್ಗಳು ಬೇಕು. ನೂರು ಜನ ನೂರೈವತ್ತು ಜನ ಒಂದು ಬಸ್ ಸ್ಟಾಪ್ನಲ್ಲಿ ವೆಯ್ಟ್ ಮಾಡ್ತಾ ಇದ್ರೆ ಕೇವಲ ಎಂಬತ್ತು ಜನ ಹೋಗ್ತಾರೆ, ಇನ್ನೊಂದು ಎಂಬತ್ತು ಜನ ವಿದ್ಯಾರ್ಥಿಗಳು ಕಾಲೇಜಿಂದ ವಂಚಿತರಾಗ್ತಾರೆ. ಒಂದು ಒಂದೂವರೆ ಗಂಟೆ ಲೇಟಾಗಿ ಬಂದರೆ ಅವರಿಗೆ ಇದು ಏನು ಅಟೆಂಡೆನ್ಸ್ ಸಿಗಲ್ಲ. ಎಪ್ಪತ್ತೈದು ಪರ್ಸೆಂಟ್ಗಿಂತ ಕಡಿಮೆ ಅಟೆಂಡೆನ್ಸ್ ಇದ್ದರೆ ಅವರಿಗೆ ಏನು ಎಕ್ಸಾಮಿನೇಷನ್ಗೂ ಕೂಡ ಕೂರಿಸಲ್ಲ. ಈ ಪರಿಸ್ಥಿತಿ ಎದುರಾಗಿದೆ. ಒಂದು ತಿಂಗಳೊಳಗಡೆ ಇವರು ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾವು ಬೃಹತ್ ಹೋರಾಟಕ್ಕೆ ಕರೆ ಕೊಟ್ಟು ನಮ್ಮ ಮಂಡ್ಯದಲ್ಲಿರ್ತಕ್ಕಂಥ ಎಲ್ಲ ಕಾಲೇಜುಗಳಿಂದ ದೊಡ್ಡ ಒಂದು ಹೋರಾಟವನ್ನು ಮಾಡ್ತೇವೆ. ಗುರುಪ್ರಸಾದ್ ಅಂತ ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿ.
ಇಲ್ಲ ಅಣ್ಣ, ಮನೆಯಿಂದ ಎಂಟು ಗಂಟೆಗೆ ಬಂದರೆ ಕಾಲೇಜ್ಗೆ ಹೋಗೋ ಹತ್ತು ಗಂಟೆ ಹತ್ತುವರೆ ಆಯ್ತದೆ. ನಮ್ಮ ಪ್ರಿನ್ಸಿಪಾಲ್ ಎಲ್ಲ ಈಚೆಗೆ ಹಾಕ್ತಾರೆ. ಯಾಕಪ್ಪ ಇಷ್ಟು ಲೇಟು ಅಂದರೆ ಕೇಳೋರು ಕೇಳಲ್ಲ, ಪೇರೆಂಟ್ಸ್ ಕರ್ಕೊಬರೋಗಿ ಅಂತ ಹೇಳ್ತಾರೆ. ನಾವು ಯಾರಿಗೆ ಹೇಳೋಣ? ಕಡ್ಡಿ ಹೋದವ್ರಿಗೆ ಕೇಳಿದ್ರೆ ಅವಾಗ ಬಾ ಇವಾಗ ಬಾ ಅಂತ ಹೇಳ್ತಾರೆ. ಎಷ್ಟೇ ಲೆಟ್ರ್ ಕೊಟ್ಟರು ಏನೂ ಇಲ್ಲ ಇವ್ರಿಗೆ. ಕರೆಕ್ಟ್ ಟೈಮ್ ಬಸ್ ಇಲ್ಲ. ಆಮೇಲೆ ಹುಡುಗಿರು ಫ್ರೀ ಮಾಡೋರೆ ಅಂತ ಅವ್ರಿಗೆ ಸ್ಟಾಪೇ ಕೊಡಲ್ಲ. ಅವ್ರಿಗೆಲ್ಲ ಸ್ಟಾಪ್ ಕೊಡಬೇಕು. ಅವರು ಕಾಲೇಜ್ ತಾನೇ ಹೋಗ್ತಾ ಇರೋದು, ಅವ್ರು ಮುಂದೆ ಭವಿಷ್ಯ ಕಟ್ಕೊತಾನೆ ಹೋಗ್ತಾ ಇರೋದು. ಅವರು ಕಾಲೇಜ್ಗೆ ಹೋಗ್ಬೇಕು, ಅವಕಾಶ ಮಾಡ್ಕೊಡ್ಬೇಕು ಬಸ್ಗವ್ರಿಗೆ. ಅಂದಾಜು ಯಾವ ರೂಟಲ್ಲೂ ಬಸ್ ಇಲ್ಲ ಕರೆಕ್ಟಾಗಿ. ಈಗ ನಮ್ಗೆ ಮದ್ದೂರು ರೂಟ್ ಹೋಗ್ತೇವೆ, ಮದ್ದೂರು ರೂಟ್ ಇಲ್ಲ, ಸಟ್ಲೇ ಇಲ್ಲ, ಮದ್ದೂರು ಸಟ್ಲೆಲ್ಲ ಬಸ್ಸೇ ಇಲ್ಲ ಅಣ್ಣ. ಅಣ್ಣ ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ಕಾಲೇಜು ಹತ್ತುವರೆ ಮೇಲೆ ಆಗೋದು. ಹತ್ತುವರೆಯಿಂದ ಒಳಗಡೆ ನಾವು ಯಾವತ್ತೂ ಹೋಗಿಲ್ಲ ನಾವು, ಕರೆಕ್ಟ್ ಟೈಮ್ ಬಸ್ಸೇ ಇಲ್ಲ.
ಅಲ್ಲ ಅಣ್ಣ, ಆಮೇಲೆ ಬಸ್ ಅವ್ರು ಬರ್ತಾರೆ, ಡ್ರೈವರ್ಗಳು ಮಿರರ್ ಇರೋದಂತೆ ಮಿರರ್ ನೋಡ್ಕೊಂಡು ನಿಲ್ಸ್ಬೇಕು ತಾನೆ.
ಮದ್ದೂರು ರೂಟು
ಗಂಡ್ ಮಕ್ಳು ಹತ್ತಿದ್ರೆ ಹೊಂಟೋಗೋದು, ಡೋರ್ ಹಾಕ್ಬಿಡೋದು.
ಹಾಂ ಡೋರ್ ಹಾಕ್ಬಿಡ್ದು
ಆಮೇಲೆ ಜನ ರಸ್ತಿದ್ರೆ ಇಂಜರಿ ಡೋರ್ ಹಾಕ್ಬಿಟ್ಟು ಮುಂಚೆ ಕಾಲಿಲ್ವಾ ನಡ್ಕೋಗ್ರಿ ಅನ್ನೋದು. ಅದೆಲ್ಲ ಯಾವ್ದು ಗೌರ್ಮೆಂಟ್ ಬಸ್ಸು, ಅವ್ನ ಇಷ್ಟ ಬಂದಂಗೆ ನಿಲ್ಸ್ಬೇಕು, ಅವ್ನ ಸಂಬಳ ತಗೊಳಕ್ ಬರ್ತಾ ಇರೋದು.
ಅವ್ರಿಗೆಲ್ಲ ಹೇಳ್ಬೇಕಣ್ಣ.
ಅದ್ ಬಿಟ್ಬಿಟ್ಟು ನಮ್ದು ಬಸ್ಸು ಅನ್ನೋರು ಅಂಗಡಿಯವ್ರು ಮುಂಚೆ ಕಾಲಿಲ್ವಾ ನಡ್ಕೋಗೋದ ಬನ್ನಿ ಅಂತಾರೆ. ಅದೆಲ್ಲ ನಾವೇ ಅವ್ರೇನ್ ಕೇಳ್ಬೇಕು? ಹೆಣ್ಮಕ್ಳು ಇದ್ರೆ ನಮ್ನು ಬಿಟ್ಬಿಟ್ಟು ಹೊಂಟೋಗೋದು. ಏನಕ್ಕೆ ಫ್ರೀ ಮಾಡಿಲ್ವಾ ಸಿದ್ದರಾಮಯ್ಯ ದುಡ್ಡು ಕೊಡ್ತಾ ಇಲ್ವಾ ಅವ್ರಿಗೆ?
ಹತ್ತಿಸ್ಬೇಕಣ್ಣ, ಹೆಣ್ಮಕ್ಳು ಹತ್ತಿಸ್ಬೇಕಣ್ಣ. ಅಪ್ಪ ಅವರು ಮನೆಯವ್ರು ಕಳಿಸ್ತಾ ಇರೋದು ಓದಿ ಅವಳು ಭವಿಷ್ಯ ಅವಳು ಕಟ್ಕೊಳ್ಳಿ ಅಂತ ಮನೆಯಿಂದ ಕಳಿಸ್ತಾ ಇದಾರಣ್ಣ.
ಆಮೇಲೆ ವಿಡಿಯೋ ಮಾಡ್ಕೊಳ್ಳೋದು, ಪೊಲೀಸ್ ಸ್ಟೇಷನ್ ಕೊಡ್ತೀನಿ ಅನ್ನೋದು.
ಅಣ್ಣ ನಾನೇ ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಬಂದೀನಿ.
ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ವಿ,
ಪೊಲೀಸರು ಮಾತು ಮಾತಾಡಿದ್ರು. ಪೊಲೀಸ್ ಆಯ್ತು ಸರಿ ಮುಡು ಮಗ ಹೋಗು ಅಂದ್ರು ಅಣ್ಣ. ಕಾನೂನು ಎಲ್ಲರೂ ಹೋಗಿದ್ದು ಅಣ್ಣ.
ಮಿರರಲ್ಲಿ ನೋಡೋದೇ ಇಲ್ಲ, ಸುಮ್ಮನೆ ಎಸ್ಲಿಟ್ರ್ ಮೇಲೆ ಕಾಲ್ ಮಾಡುತ್ತಾರೆ.
ಅಣ್ಣ ನಮ್ಗೆ ಇದು ಪರಿಹಾರ ಮಾಡ್ಕೊಡ್ಬೇಕಣ್ಣ. ಸುಜನ್ ಅಂತ ಅಣ್ಣ.
ಅವ್ರಿಗೆ ರೋಡು ಚೆನ್ನಾಗಿಲ್ಲ, ಬಸ್ ಬರೋದಿಲ್ಲ ಅಂತ ಅಂದಿದ್ರು. ರೋಡ್ ಮಾಡಿಸ್ಕೊಟ್ರು. ಕಂಪ್ಲೇಂಟ್ ಮಾಡಿದ್ಕೆ, ವೋಟ್ ವೋಟ್ ಎಲೆಕ್ಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ರೋಡ್ ಮಾಡಿಸ್ಕೊಟ್ರು. ಇವಾಗ ಎಂಟುವರೆಗೆ ಮತ್ತು ಹನ್ನೆರಡು ಎರಡುವರೆಗೊಂದು. ನಾವು ಅಲ್ಲಿಂದ ಎರಡು ಕಿಲೋಮೀಟರ್ ನಡ್ಕೊಂಬಂದು ಬಸ್ ಹತ್ಬೇಕು. ನಾವು ಲೇಟಾಗಿ ಬರೋದು. ಬ ಬಂದರೆ ಪ್ರಿನ್ಸಿಪಲ್ ಸರು ಬೈತಾರೆ, ಬೈದು ಇದು ಮಾಡ್ತಾರೆ ಸರ್. ಆಮೇಲೆ ಪೇರೆಂಟ್ಸ್ ಕರ್ಕೊಬರ್ಬೇಕು, ಇಲ್ಲಾಂದರೆ ಕ್ಲಾಸಿಗೆ ಸೇರಿಸಲ್ಲ, ಹಂಗೆ ಹಿಂಗೆ ಅಂತ ಅಂತಾರೆ. ನಮಗೆ ಬಸ್ ವ್ಯವಸ್ಥೆ ಮಾಡಿಕೊಡಿ ಸರ್. ಗಾಂಧಾಳು. ರಶ್ ನಿಲ್ಸೋದೇ ಇಲ್ಲ, ಬಸ್ಸೇ ಇಲ್ಲ ನಮ್ಮೂರಿಗೆ ಆ್ಯಕ್ಚುಲಿ. ಎಂಟುವರೆಗೊಂದು, ಎಂಟು ಕಾಲ್ಗೊಂದು, ಮತ್ತು ಎಂಟು ಕಾಲ್ಗೊಂದು, ಎರಡೂವರೆಗೊಂದು ಮಧ್ಯಾಹ್ನದ ಹೊತ್ತು. ಸಂಜೆ ಹೊತ್ತು ಬಸ್ ಇಲ್ಲ. ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ನಾವು. ಬಸ್ ಹಾಕ್ಕೊಡ್ಬೇಕು. ಶಾಲಿನಿ.